ಕಾರ್ಯಕ್ರಮ ಈ ಒಂದು ಗ್ರಾಮದಲ್ಲಿ, ಶ್ರೀ ಕ್ಷೇತ್ರ ಮೂಡಬೂಳ ಗ್ರಾಮದಲ್ಲಿ ನೆರವೇರ್ತಾ ಇದೆ. ಈಗಾಗಲೇ ಒಂದು ಕಾರ್ಯಕ್ರಮಕ್ಕೆ ಶ್ರೀಮಠದ ಪರಮ ಪೂಜ್ಯರು ಆಗಮಿಸ್ತಾ ಇದ್ದಾರೆ. ಅವ್ರಿಗೆಲ್ರಿಗೂ ಪರಮ ಪೂಜ್ಯರಿಗೆ ಈ ಕಡೆ ಬರೋದಕ್ಕೆ ಎಲ್ಲರೂ ಕೂಡ
ಅದಪ್ಪ. ಎತ್ತರಿಕೆ ಮರಮ್ಮ.
ಏ ಅಪ್ಪಿ, ಫೋಟೋ ತೆಗಿ ಹಂಗೆ ಅಲ್ಲೇ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಶ್ರೀ ಸೋಮನಗೌಡ ಚನ್ನಪಟ್ಟಣ ಅವರಿಗೆ, ಶ್ರೀ ಶಿವಮನಪ್ಪ ತೆಪ್ಪಿ ಆಂದರ್ ಅವರಿಗೆ ಶ್ರೀ ಶಂಕರಗೌಡ ಪಾಟೀಲ್ ಅವರು ಬಂದು ಸನ್ಮಾನ ಮಾಡಬೇಕು. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳು ಆಗಮಿಸಿರ್ತಕ್ಕಂಥ ಬೀರಪ್ಪ ದ್ಯಾಗುಂಡ ಅವರಿಗೆ ಮರಿಲಿಂಗ್ ಗೌನಳ್ಳಿ ಅವರು ಬಂದು ಸನ್ಮಾನ ಮಾಡಬೇಕು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಅದೇ ರೀತಿ
ಹೋಯ್ ಬಾ ಅಣ್ಣ, ದೌಡ್ ಬಾ. ಏ, ಈ ಕಡೆ ನೋಡು. ಏಯ್, ಈ ಕಡೆ ನೀ.
ಶಿವ ಗುರುಕರ್ ಅವರಿಗೆ ಶರಣಪ್ಪ ದ್ಯಾಗುಂಡ ಅವರು ಬಂದು ಸನ್ಮಾನ ಮಾಡಬೇಕು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳು ಬಂದು ಸನ್ಮಾನ ಮಾಡಬೇಕು. ಸಿದ್ದಪ್ಪ ಪೂಜಾರಿ ಅವರಿಗೆ ಸಿದ್ದು ಕರಿಬ ಅವರು ಬಂದು ಸನ್ಮಾನವನ್ನು ಮಾಡಬೇಕು. ಇಲ್ಲ, ಇದ್ರೊಳಗೆ.
ಅಲ್ಲಿ ಒಬ್ರು ಹಾಕ್ಲಕತ್ತಾರ.
ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಒಂದು ಸಹಕಾರ ಸಂಘದ ಈ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನವನ್ನು ಸ್ವೀಕರಿಸಿದ ಪರಮ ಪೂಜ್ಯರಿಗೂ ಗಣ್ಯ ವ್ಯಕ್ತಿಗಳಿಗೂ ಸನ್ಮಾನವನ್ನು ಮಾಡಿರ್ತಾರೆ. ಈಗ ಪರಮ ಪೂಜ್ಯರ ಆಶೀರ್ವಾದ ನಾವೆಲ್ಲ.